ಬರಪ್ಪ, ನಾನೇನು ಮಾಡ್ತೀನಿ? Thanks.
Darshan sir, ಸಾಮಾನ್ಯವಾಗಿ ವ್ಯೂವರ್ಸ್, ರಿವ್ಯೂವರ್ಸ್, ಫ್ಯಾನ್ಸ್ ನೋಡಿ ಮೆಚ್ಕೊಳ್ಳೋದು ಬೇರೆ.
ಹಾಂ ಸರ್.
ಇಷ್ಟು ಜನ ಇಂಡಸ್ಟ್ರಿ ಮಂದಿ ಬಂದು ಸಿನಿಮಾ ಮೆಚ್ಕೊಂಡು ಒಳ್ಳೊಳ್ಳೆ ಪ್ರಶಂಸೆಗಳನ್ನ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ?
ಹಾಂ, ಇಲ್ಲ, ಒಂದೇನಂದ್ರೆ ಆ್ಯಕ್ಚುಲಿ ಈಗ ನಮ್ಮ ಹಿರಿಯರು ಅಂದರೆ ನಾವು ಆ್ಯಕ್ಚುಲಿ ಅವ್ರನ್ನ ನೋಡಿ ಕಲ್ತ್ಕೊಂಡ್ಬಂದಂಥವ್ರು. ಅವ್ರು ಹಿರಿಯರು ಬಂದು ಹೇಳಿದಾಗಲೇ ನಮ್ಮ ಕರೆಕ್ಷನ್ಗಳು ನಾವು ಮಾಡ್ಕೊಳ್ಳೋದು ಸರಿ. ಸೊ ಇವತ್ತು ಆ್ಯಕ್ಚುಲಿ ಶಿವಮ್ಮ ಆಗಲಿ, ಎಲ್ಲರೂ ಆಗಲಿ ಬಂದು ನನಗೆ ಇದು ಮಾಡೋದು. ಸೊ ಅದೇ ಒಂದು ದೊಡ್ಡದಲ್ವಾ? ನಮ್ಮ ಸೆಲೆಬ್ರಿಟಿಗಳು ಬಂದು ಆ್ಯಕ್ಚುಲಿ ನಮ್ಗೆ ಒಂದು ಆಶೀರ್ವಾದ ಮಾಡಿದ್ರೆ ತುಂಬ ದೊಡ್ಡದು.
ಇದು darshan ಅವ್ರ ಗೆಲುವಲ್ಲ ಅಥವಾ ಫಿಲ್ಮ್ ಗೆಲುವಲ್ಲ, ಕಾಟೇರ ಗೆಲುವಲ್ಲ, ಇಂಡಸ್ಟ್ರಿ ಗೆಲುವು. ಇಂಡಸ್ಟ್ರಿ ಒಂದು ಗೆಲುವು ಬೇಕಾಗಿತ್ತಲ್ಲ.
ಕರ್ನಾಟಕದ ಗೆಲುವು ಸರ್, ಇಂಡಸ್ಟ್ರಿ ಬಿಟ್ಬಿಡಿ, ಇದು ಕರ್ನಾಟಕದ ಗೆಲುವು ಸರ್.
ಅದೇ ಅದು ಇಂಡಸ್ಟ್ರಿ ಕಾರಣ ಇರ್ಬೇಕು.
ಅದಕ್ಕೆ ಅವತ್ತು ಹೇಳಿದ ಅರ್ಥ ಇದೆಯಾ ಸರ್? ನಾನು ಮಾಡಿರೋದು ಕನ್ನಡ ಸಿನಿಮಾ ಅಂತ.
ಅವತ್ತು ಹೇಳಿದ
ಸೊ ಇದು ಒಂದೇ ಅಲ್ವಾ ಸರ್?
ಆದ್ರೆ ಈ ಒಂದು ಸಂಭ್ರಮಕ್ಕೆ
ಸರ್, ಪ್ರಶ್ನೆ ಅಲ್ಲಿ ಕೇಳಿದ್ರೆ, ಇಲ್ಲಿ ಕೇಳಿದಾಗ ನಾನು ಈ ಕಡೆ ಅಲ್ವಾ ಸರ್ ತಿರುಗ್ತೀನಿ? ಇಲ್ಲ, ನೀವು ಇಲ್ಲಿಗೆ ಬಂದ್ಬಿಟ್ರೆ ಓಕೆ.
ಕ್ಯಾಮ್ರಾ ಅಡ್ಡ ಆಗ್ಬಿಡ್ತು.
ಸಿನಿಮಾ ಎಷ್ಟನೇ ಸಲ ನೀವು ನೋಡಿದ್ರಿ ಇವತ್ತು?
ನಂದಿದ್ದು ಎರಡನೇ ಸಲಮ್ಮ, ಎರಡನೇ ಸಲನೇ ನೋಡ್ತಾ ಇರೋದು.
ನಿಮ್ಗೆ ಸಿಕ್ಕಂತ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವ್ದು, ಯಾರಿಂದ ಸರ್ ಇಂಡಸ್ಟ್ರಿ?
ಇನ್ನು ಯಾವುದೂ ಇಲ್ಲ ಸರ್, ಚೆನ್ನಾಗಿದೆ, thank you.
Usually fans ಎಲ್ಲ ನೋಡುವಾಗ ಶಿಳ್ಳೆ ಚಪ್ಪಾಳೆ ಹೇಳೋದು ಓಕೆ, ಬಟ್ ಈ ಸೆಲೆಬ್ರಿಟಿ ಶೋ ಅಲ್ಲಿ ಬೀಳ್ತಾ ಇತ್ತು ಶಿಳ್ಳೆ ಚಪ್ಪಾಳೆ.
ಇಲ್ಲ, ಯಾರ್ಯಾರಿಗೂ ಎಲ್ಲೋ ಒಂದ್ ಕಡೆ ಟಚ್ ಆಗಿರುತ್ತೆ ಅಂತ, ಸೊ ಅದಕ್ಕೋಸ್ಕರ ಅಷ್ಟೇ.
ಸರ್, ಅಷ್ಟು ಸಿನಿಮಾದಲ್ಲಿ ನಿಮ್ಮ ಫೇವ್ರೆಟ್ ಈ ಒಂದು ಸೀನ್, ನನ್ನ ಫೇವ್ರೆಟ್ ತುಂಬಾ ಅನ್ನೋದು ಯಾವ್ದು?
ಇಡೀ ಸಿನಿಮಾಲ್ ಎಲ್ಲ ಸೀನು ಫೇವ್ರೇಟ್ ಆಗಿ ಮಾಡಿರ್ತೀನಿ,
ಸರ್, ಅದ್ರಲ್ಲಿ ಒಂದ್ ಯಾವ್ದು?
ಎಲ್ಲಾನು ಅಷ್ಟೇ.
ಸರ್, ಎರಡು ಗೆಟಪ್ ಅದು ಹಾಕೋಬೇಕಾದ್ರೆ ನಿಮ್ಮ ಅಭಿಮಾನಿಗಳು ಕೂಡ ನಿಮ್ಗೂ ಒಂದು ಇರುತ್ತೆ, ಹೆಂಗ್ ತಗೋತಾರೆ ಅನ್ನೋದು ಫಸ್ಟ್ ಸ್ಟಾರ್ಟಿಂಗು.
ಹಾ
ಈಗೆಲ್ಲ ಒಪ್ಕೊಂಡಿದ್ದಾರೆ, ಹೇಗನ್ಸುತ್ತೆ
ಸರ್, ಮಾಡಿದವ್ರು ಇವರು ಸರ್, ಅದಕ್ಕೆ ತಾಳ ಹಾಕ್ದವ್ರು ಅವರು ಸರ್, ಅದಕ್ಕೆ ಬರ್ದವ್ರು ಇಲ್ಲಿದ್ದಾರೆ ಸರ್, ಕತೆ ಮಾಡಿದವ್ರು ಇಲ್ಲಿದ್ದಾರೆ ಸರ್. ಇವ್ರಿಷ್ಟು ಜನ, ನಾಲ್ಕು ಜನ ಸೇರ್ ತಟ್ಟಿದ್ದು ಪಾತ್ರ ಸರ್ ಅಷ್ಟೇ.
ಒಟ್ಟಾರೆ ನಿಮ್ಮ ಫ್ಯಾನ್ಸಿ ಮಧ್ಯ ಕನ್ನಡದ ಅಭಿಮಾನಿಗಳಿಗೆಲ್ಲ ಅಂತ ಏನ್ ಹೇಳ್ತೀರಾ? ಎಲ್ಲ ಒಂದ್ ರೈತರಿಗೆ ಒಂದ್ ಕಡೆ ಮತ್ತೆ
ನಾನು ಹೇಳೋದು ಬೇಡ ಸರ್, ಅಲ್ಲ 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 ಸರ್, ನಾನು ಹೇಳೋದು ಬೇಡ ಸರ್, ಅವ್ರು ಹೇಳ್ತಾ ಇದ್ರಲ್ಲ ತಗೊಳ್ಳೋಣ ಫಸ್ಟ್. ನಾನೇನು ಕೇಳಿ ಈಗಲೇ ಇಷ್ಟು ಬೇಗ ಹೇಳ್ಬಿಟ್ರೆ ಹಂಗೆ, ಇನ್ನೂ ಟೈಮ್ ಇದೆ ಹೇಳಕ್ಕೆ.
ಸರ್, ಬೇರೆ ಕಡೆ ಹೋಗಿ ವಿಸಿಟ್ ಮಾಡೋ ಪ್ಲಾನ್
ಎಲ್ಲಿಗಮ್ಮ?
ವಿಜಯ.
ಬೇರೆ ಬೇರೆ ಡಿಸ್ಟಿಕ್ಗಳಿಗೆ ಆ ಥರ
ಅದು ನಮ್ಮ ಪ್ರೊಡ್ಯೂಸರ್ಗೆ ಕೇಳ್ಬೇಕಮ್ಮ, ನೀವು ನನಗೆ ಕೇಳಿದ್ರಮ್ಮ ಅವ್ರು ಪ್ಲಾನ್ ಮಾಡ್ಬೇಕಲ್ಲಮ್ಮ.
ಸರ್, ಈ ಸಿನಿಮಾದಲ್ಲಿ ಒಂದು ಇಡೀ ಇಂಡಿಯಾಗೆ ಸೇರ್ಬೇಕಾಗಿರೋಂಥ ಒಂದು ಕಂಟೆಂಟ್ ಇದೆ. ಹಂಗಾಗಿ ಇದು ಬರೀ ಕನ್ನಡದಲ್ಲಿ, ಹೌದು ಸರ್,
ಮೊನ್ನೆ ಪ್ರೆಸ್ ಮೀಟಲ್ಲಿ ಮಾತಾಡಿದ್ವಲ್ಲ ಸರ್, ಹಾಗೆ ಇನ್ನೊಂದ್ಸಲ ಏನಕ್ಕೆ ಅದು?
ಬರೀ ಕನ್ನಡಕ್ಕಷ್ಟೇ ಸೀಮಿತ ಆಗಿತ್ತು. ಇದು ಬೇರೆ ಭಾಷೆಗಳಿಗೆ ನೀವು ತಲುಪಬೇಕಂದ್ರೆ ಬೇರೆ ಟೀಮ್ ಎಲ್ಲ ಸೇರಿ ಏನ್ ಪ್ರಯತ್ನಗಳು ಮಾಡ್ತಿದ್ರ ಅಂತ?
ಹ್ಮ್ ಹ್ಮ್ ಸರ್, ಏನು ಅವ್ರು ಎಲ್ಲ ಅವ್ರ ಮೇಲೆ ಬಿಟ್ಟು ಸರ್. ಟೆಕ್ನಿಕಲ್ ಏನಿದ್ರು ಇಲ್ಲಿ ಕೇಳಿ ಸರ್, ಅವ್ರು ಹೇಳ್ತಾರೆ.
ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಿಮ್ಗೂ ಕೂಡ ಈ ಪಾತ್ರ.
ಕಲಾವಿದ ಅನಿಸ್ಕೊಂಡು ಮಣ್ಗೋಗೋ ತನಕ ಅವ್ನು ಆಕ್ಚುಲಿ ಸಮಾಧಾನ ಪಡಲ್ಲ ಸರ್. ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ. ಯಾರನ್ನಾರು ಕೇಳಿದ್ರೆ ಸರ್, ಹೌದಪ್ಪ ಹ್ಯಾಪಿ ನಾವು ಅಂತ ಹೇಳ್ಬಿಟ್ಟು. ಹಾ ಅಲ್ವಾ? ಸೊ thank you ಎಲ್ಲರಿಗೂ. ಆ್ಯಕ್ಚುಲಿ ಬಂದು ಇಷ್ಟೊತ್ತು ನಮಗೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ, ಹಾಗೇನೆ ನಮ್ಮೆಲ್ಲ ಸೆಲೆಬ್ರಿಟೀಸ್ಗಳು ಬಂದು ಆ್ಯಕ್ಚುಲಿ ಇವತ್ತು ನಮ್ಮ ಜೊತೆಗೆ ಸೇರಿದ್ದಕ್ಕೆ. ಸೊ kaatera ಸಿನಿಮಾಗೆ ಅವ್ರು ತೋರಿಸ್ತಾರ ಪ್ರೀತಿ, ನೀವುಗಳು ತೋರಿಸ್ತಾರ ಪ್ರೀತಿ, ಸೊ ಹೃತ್ಪೂರ್ವಕ ಧನ್ಯವಾದಗಳು ಅಂತ. Thank you.